Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೇಗುಲಗಳ ತೊಟ್ಟಿಲು ಎನಿಸಿಕೊಂಡಿರುವ ಲಕ್ಕುಂಡಿಯಲ್ಲಿ ಪಾಯ ಅಗೆಯುವಾಗಲೇ ಚಿನ್ನದ ನಿಧಿ ಪತ್ತೆಯಾಗಿತ್ತು. ಈಗ ನಿಧಿ ಸಿಕ್ಕ ಅದೇ ಊರಲ್ಲಿ ಸರ್ಕಾರ ಉತ್ಖನನ ಆರಂಭಿಸಿದೆ. 4 ತಿಂಗಳು ನಡೆಯೋ ಉತ್ಖನನದ ವೇಳೆ ಏನಾದರೂ ನಿಧಿ ಪತ್ತೆಯಾದ್ರೆ ಗ್ರಾಮಸ್ಥರ ಸ್ಥಳಾಂತರವಾಗುವ ಸಾಧ್ಯತೆ ಇದೆ.
ನಿಧಿಗಾಗಿ ಲಕ್ಕುಂಡಿಯಲ್ಲಿ ಮೂರನೇ ಬಾರಿಗೆ ಉತ್ಖನನ. ದೇಗುಲಗಳ ಊರಲ್ಲಿ 20 ಕಾರ್ಮಿಕರಿಂದ 4 ತಿಂಗಳು ಶೋಧ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ಊರಲ್ಲಿ 300 ವರ್ಷಗಳ ಇತಿಹಾಸ ಇರೋ ಚಿನ್ನ ಸಿಕ್ಕಿತ್ತು. ಮನೆ ಪಾಯ ಅಗೆಯೋ ವೇಳೆ ಅಕಸ್ಮಾತಾಗಿ ಚಿನ್ನದ ಆಗರವೇ ಪತ್ತೆಯಾಗಿತ್ತು. 70 ಲಕ್ಷ ಮೌಲ್ಯದ ಚಿನ್ನಾಭರಣ ಪತ್ತೆಯಾಗ್ತಿದ್ದಂತೆ ಸರ್ಕಾರವೇ ಅಖಾಡಕ್ಕೆ ಇಳಿದಿದೆ. ಗದಗ ಜಿಲ್ಲೆ ಲಕ್ಕುಂಡಿಯಲ್ಲಿ ಸರ್ಕಾರವೇ ಉತ್ಖನನ ಆರಂಭಿಸಿದೆ. ಗದಗ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಭೂಮಿ ಪೂಜೆ ಮಾಡಿ ಊರಿನ ಐತಿಹಾಸಿಕ ದೇವಸ್ಥಾನ ಕೋಟೆ ವೀರಭದ್ರೇಶ್ವರ ದೇಗುಲದ ಮುಂಭಾಗ ಉತ್ಖನನಕ್ಕೆ ಚಾಲನೆ ನೀಡಿದರು. 10 ಅಡಿ ಉದ್ದ ಮತ್ತು 10 ಅಡಿ ಅಗಲದ ಜಾಗದಲ್ಲಿ ಈಗ ಉತ್ಖನನ ನಡೆಯುತ್ತಿದ್ದು, ನಿನ್ನೆಯಿಂದ 4 ತಿಂಗಳುಗಳ ಕಾಲ ಈ ಉತ್ಖನನ ನಡೆಯಲಿದೆ. ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಧಾರವಾಡ ವಲಯ, ಪುರಾತತ್ವ ವಸ್ತು ಸಂಗ್ರಹಾಲಯ ಪಾರಂಪರಿಕ ಇಲಾಖೆ ಮೈಸೂರು ಹಾಗೂ ಜಿಲ್ಲಾಡಳಿತದ ನೇತೃತ್ವದಲ್ಲಿ ಶೋಧ ಆರಂಭವಾಗಿದೆ. ಚಿನ್ನದ ನಾಣ್ಯ ತಯಾರಿಸುತ್ತಿದ್ದ ಟಂಕಸಾಲೆ ಮೇಲೆಯೇ ಕಣ್ಣು. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶವನ್ನ ಅಚ್ಚಪ್ಪನ ಬಯಲು ಅಂತ ಕರೀತಾರಂತೆ. ಗ್ರಾಮಸ್ಥರ ಪ್ರಕಾರ ದೇಗುಲದ 60ರಿಂದ 70 ಮೀಟರ್ ಅಂತರದಲ್ಲಿ ಈ ಹಿಂದೆ ಟಂಕಸಾಲೆ ಇತ್ತಂತೆ. ಇದೇ ಪ್ರದೇಶದಲ್ಲಿ ನಿತ್ಯ ಬೆಳಗ್ಗೆ 10:30ರಿಂದ ಸಂಜೆ 5 ಗಂಟೆಯವರೆಗೂ 4 ತಿಂಗಳುಗಳ ಕಾಲ ಉತ್ಖನನ ನಡೆಯಲಿಕ್ಕಿದೆ. ಇನ್ನು ನಿಧಿ ಸಿಕ್ಕ ಕಾರಣವೇ ಉತ್ಖನನ ಮಾಡ್ತಿದ್ದೀರಾ ಎಂಬ ಮಾತಿಗೆ ಉತ್ತರಿಸಿದ ಡಿಸಿ, ಮೊನ್ನೆ ನಿಧಿ ಸಿಕ್ಕಿದ್ದು ಕಾಕತಾಳೀಯ. ಜೂನ್ 3, 2025ರಂದೇ ಸಿಎಂ ಈ ಉತ್ಖನನಕ್ಕೆ ಚಾಲನೆ ನೀಡಿದ್ರು ಅಂದ್ರು.
ಸಿಕ್ಕಿದೆ ಅನ್ನೋದು ಕಾಕತಾಳೀಯ. ಅದು ಅವರು ಮನೆ ಕಟ್ಟಕ್ಕೆ ಹೋದಾಗ ಅವ್ರಿಗೆ ಸಿಕ್ಕಿದೆ. ಭೂಮಿ ಒಳಗೆ ನಿಧಿ ಇತ್ತು, ನಾವು ಉತ್ಖನನ ಮಾಡೋ ಜಾಗದಲ್ಲಿ ಅಂತ ಅದು ನಮಗೆ ಕಂಡು ಬರುತ್ತೆ. ಅದು ಸಿಗುತ್ತೆ ಅನ್ನೋಕ್ಕೋಸ್ಕರ ಉತ್ಖನನ ಮಾಡ್ತಿಲ್ಲ. ಅಲ್ಲಿ ಅವರು ಚಿನ್ನ ಸಿಗೋಕ್ಕಿಂತ ಮುಂಚೆನೇ ಉತ್ಖನನ ಮಾಡಬೇಕು ಅಂತ ತೀರ್ಮಾನ ಆಗಿ ಪೂಜೆನೂ ಆಗಿತ್ತು. ಇವತ್ತು ಸ್ಟಾರ್ಟ್ ಆಗ್ತಿದೆ.
ಸುಮಾರು 20 ಪುರುಷ ಮಹಿಳಾ ಕಾರ್ಮಿಕರು ಉತ್ಖನನ ಕಾರ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಯಂತ್ರಗಳನ್ನು ಬಳಸದೆ ಕಾರ್ಮಿಕರಿಂದ ಈ ಉತ್ಖನನ ಕಾರ್ಯ ಆರಂಭವಾಗಿದೆ. ಮೊದಲು ಕಾರ್ಮಿಕರು ಕೈಯಿಂದ ಮೇಲ್ಪದರದಲ್ಲಿದ್ದ ಹಳುಗಳನ್ನು ಕ್ಲೀನ್ ಮಾಡಿದ್ರು. ಮಧ್ಯಾಹ್ನದ ನಂತರ ಸಲಾಕೆಯಿಂದ ಉತ್ಖನನ ಮಾಡ್ತಿದ್ದಾರೆ. ಸುಮಾರು 20 ಕಾರ್ಮಿಕರಲ್ಲಿ 15 ಮಹಿಳಾ ಕಾರ್ಮಿಕರು, 5 ಪುರುಷ ಕಾರ್ಮಿಕರಿದ್ದು ಅವರಿಗೆ 370 ರೂಪಾಯಿ ಭತ್ಯೆ ನೀಡಲಾಗ್ತಿದೆ. ಕಾರ್ಮಿಕರ ಮೇಲೆ ನಿಗಾ ವಹಿಸಲು 2 ಸೂಪರ್ವೈಸರ್ಗಳನ್ನ ನೇಮಿಸಲಾಗಿದೆ.
ದಿನ ಒಂದು ಫೂಟು 2 ಫೂಟ್ ಹೋಗ್ಬೋದು ರೀ ಒಳಗೆ. ಸಂಬಳ 300.
74 ರೂಪಾಯಿ ಕೊಡ್ತಾರೆ.
ಹಿಂದೆ ಉತ್ಖನನದಾಗ ಕೆಲಸ ಮಾಡಿದ್ರೆ ಯಾವಾಗ ರೀ?
ಹ್ಞೂ, ಮಾಡೀವಿ ರೀ. ಈ 2003 2ರಾಗ ಮಾಡಿದ್ವಿ.
ಹಾಂ.
ಹ್ಞೂ, ಅಲ್ಲಿ ಬುಧೇಶ್ವರಪ್ಪನ ಗುಡಿ ರೀ, ಶಿವಪ್ಪಜ್ಜನ ಮಠದ ಹತ್ರ ಮಾಡಿದ್ವಿ.
ಈ ಹಿಂದೆ 2003 ಮತ್ತು 2004ರಲ್ಲೂ ಉತ್ಖನನ ಕಾರ್ಯ ನಡೆದಿತ್ತು. ಇದೀಗ 22 ವರ್ಷಗಳ ನಂತರ ಮತ್ತೆ ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಆರಂಭವಾಗಿದೆ. ಇಲ್ಲಿ ಐತಿಹಾಸಿಕ ವಸ್ತುಗಳು ಸಿಗುತ್ವಾ ಅಥವಾ ಪುರಾತನ ನಿಧಿ ಸಿಗುತ್ತಾ ಅಂತ ಕುತೂಹಲ ಹುಟ್ಟಿಸಿದೆ. ಶಿವಕುಮಾರ್ ಪತ್ತಾರ್, TV9, Gadag.